ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ನಿಮ್ಮ ಹೆಸರು?
ಗುಣಶೇಖರ್.
ಇವತ್ತೇನು ಸರ್ ಟೊಮಾಟೊ ರೇಟ್ಗಳು?
ಟೊಮೊಟೊ ಏನೋ 150ನಿಂದ ಹಿಡಿದು 300 ರೂಪಾಯಿ ಗಂಟೆ ಸರ್ ಇವತ್ತು ಟಾಪು.
ಸೀಡ್ಸು?
ನಾಟಿ.
ನಾಟಿ.
ಸೀಡ್ಸು 450 ರೂಪಾಯಿ top sir.
Okay sir, ಸೆಪ್ಟೆಂಬರ್ ತಿಂಗಳಲ್ಲಿ ಟೊಮಾಟೊ ರೇಟ್ಗಳು ಕಡಿಮೆ ಆಗಿದೆ, ಕಾರಣ?
ಕಾರಣ ಅಂದರೆ ಎಲ್ಲ ಕಡೆ ಟೊಮೊಟೊ ಸರ್, ಪಾರ್ಸಲ್ಲು ಕಡೆ ಎಲ್ಲರಿಗೂ ಕಡಿಮೆ ಹಾಕಿದ್ರೆ ಹತ್ತು ಕಡೆ ಎಲ್ಲ ಜಾಸ್ತಿ ಅದೇ ಪಾರ್ಸಲ್ಲು, ಅದ್ರ ಕಡಿಮೆ ಆಗಿರೋದಕ್ಕೆ ಎಲ್ಲ ಕಡೆ ತಮಿಳ್ನಾಡು ಅದೇ ಎಲ್ಲ ಕಡೆ ಈ ವಾರ 15 ದಿವಸಕ್ಕೆ ಮುಗ್ದೋತದೆ.
ಹ್ಞೂ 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 ಹಾಂ ಹಾಂ ಹ್ಞೂ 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 ಹ್ಞೂ
ಸ್ವಲ್ಪ ರೇಟ್ಗಳು ಎತ್ಬೋದು ಸರ್.
ಅದೇ ಆಗಸ್ಟ್ ತಿಂಗಳಲ್ಲಿ 600-700 ಇತ್ತು.
ಹ್ಞೂ ಸರ್.
ಸೆಪ್ಟೆಂಬರಲ್ಲಿ 200-300ಗೆ.
200-300 ಅಂದರೆ ಆ ಕಡೆ ಎಲ್ಲ ಟೊಮೊಟೊ ಬಂದ್ಬಿಟ್ಟಿತ್ತು, ಅದ್ರ ನಿಂಕ ಡೌನು.
ಹ್ಞೂ ಹ್ಞೂ ಹ್ಞೂ
ಇವಾಗ ಈ 15 ದಿವಸ ತಿಂಗಳ ಹೋದರೆ ಮತ್ತೆ ರೈಸ್ ಆಗ್ತದೆ ಸರ್.
ಇನ್ನೂ ಒಂದು 15 ದಿನ ಇರುತ್ತೆ, ಇದೇ ರೇಟ್ಗಳಿರುತ್ತೆ.
ಏನು 15 ದಿವಸ ಹೋಗ್ಬೇಕು. ಇದೇ ರೇಟ್ಗಿಲ್ಲ, 200, 300, 250, ಒಂದೊಂದು ದಿವಸ 400 ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಬೇರೆ ಪೇರ್ಗೆ ಇರ್ತದೆ ರೇಟ್ಗಳು.
ಹಾಂ ಹಾಂ ಸರ್, ಅಕ್ಟೋಬರ್ ತಿಂಗಳಲ್ಲಿ ರೇಟ್ಗಳು ಕಡಿಮೆ ಆಗುತ್ತಾ ಜಾಸ್ತಿ ಆಗುತ್ತಾ?
ಅಕ್ಟೋಬರಲ್ಲಿ ಏನೋ ಮಾಮೂಲ್ಗೆ ನಾರ್ಮಲ್ಗೆ ಇರ್ತದೆ ಸರ್, ಅಷ್ಟು ಓವರ್ಗೆ ಏನು ಹೆವಿಗೆ ಹೋಗಲ್ಲ ರೇಟ್ಗಳು.
ಹಾಂ ಹಾಂ ಹಾಂ
200ನಿಂಕ 300, 350, 400 ರೂಪಾಯಿ ಕೆಳಗೆ ಇರ್ತದೆ ಸರ್.
ಹ್ಞೂ ಹ್ಞೂ ಟಾಪ್ ಅಂದರೆ 400-450.
ಹಾಂ, 400, 450 ಇರ್ತದೆ.
ಸರ್, ಈಗ ಪ್ರೆಸೆಂಟ್ ಕೋಲಾರ ಮಾರ್ಕೆಟ್ಗೆ ಯಾವ ಏರಿಯಾಗಳಿಂದ ಟೊಮಾಟೊ ಬರ್ತಿದೆ?
ಸರ್, ಚಳ್ಳಕೆರೆ ತಟ್ಟನಿಂಕ ಹತ್ತನಿಂಕ ಬರೋದು ಸರ್. ಅದು ಆಂಧ್ರ ಚಳ್ಳಕೆರೆ ಹತ್ತು ಕಡೆ ನಿಂಕನೇ ಬರೋದು ಟೊಮೊಟೊ.
ಹ್ಞೂ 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 ಲೋಕಲ್ ಮಾಲ್ ಏನಿಲ್ವಾ?
ಪಾವಗಡ ಎಲ್ಲ ಲೋಕಲ್ ಇಲ್ಲ, ಮೈಸೂರು ತಟ್ಟು.
ಹಾಂ ಹಾಂ ಹಾಂ
ಲೋಕಲ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಲೋಕಲ್ ಎಲ್ಲ ಇಲ್ಲ ಕಾಯಿಗಳು.
ಕಡಿಮೆ ಆಗಿದೆ. ಹ್ಞೂ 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 ಓಕೆ ಸರ್. ಸರ್, ಎಷ್ಟು ಬಾಕ್ಸ್ ತಗೊಂಡ್ರೆ ಡೈಲಿ?
ಡೈಲಿ ನಾವು ಒಂದು 2000 3000 ಹಾಕ್ತೀವಿ ಸರ್.
ಹಾಂ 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 ಎಲ್ಲೆಲ್ಲಿ ಪಾರ್ಸಲ್ ಕಳಿಸ್ತೀರಾ ಸರ್?
ಹ್ಞೂ ಸರ್. ಸರ್, ನಾವು ಬೇರೆ ತಮಿಳ್ನಾಡು ಮಾತ್ರ ಕಳಿಸ್ತೀವಿ ಸರ್, ಪಾರ್ಸಲ್ ಎಲ್ಲ ಕಳ್ಸಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ನಿಮಗೆ ಯಾವ ವೆರೈಟಿಗಳು ಬೇಕಾಗುತ್ತೆ ಪಾರ್ಸಲ್ಗೆ?
ನಮಗೆ ನೋಡಿ ಹಿಂಗೆ ವೆರೈಟಿ ಹಿಂಗಿರ್ಬೇಕು ಸರ್, ಕಲರ್ ಹಿಂಗಿರ್ಬೇಕು,
ಹ್ಞೂ ಹ್ಞೂ
ఇది చూపించియా చెన్నైకి ఇది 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 లావుండని ఇట్లా కాయలే.
ಚೆನ್ನಾಗಿ ಚೆನ್ನಾಗಿ ಹಿಂಗಿರ್ಬೇಕು. ಹ್ಞೂ.
ಸರ್, ರೈತರಿಗೆ ಟೊಮೆಟೊ ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ?
ಸಿಗ್ತದೆ ಸರ್.
ಧೈರ್ಯವಾಗಿ ಮಾಡ್ಬೋದು?
ಹಾಂ, ಮಾಡ್ಬೋದು ಸರ್.
ಯಾವ ವೆರೈಟಿ ಸಜೆಸ್ಟ್ ಮಾಡ್ತೀರಾ ಸರ್?
ಸರ್?
ಯಾವ ವೆರೈಟಿ ಮಾಡ್ಬೋದು?
ಸಾಹುನೇ ಚೆನ್ನಾಗಿ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಸಾಹುನೇ ಇವಾಗ ಯಾರೋ ಹೊಸ ಜಾತಿ ಬಿಟ್ಟವರಲ್ಲ, ಅದು ಚೆನ್ನಾಗಿ ಹೋಗುತ್ತೆ ಸರ್.
ಹ್ಞೂ ಹ್ಞೂ.